ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಅಬ್ದಿ ಅಕಾಡೆಮಿಗೆ ಸ್ವಾಗತ ಸ್ನೇಹಿತರೆ. ನಾನು ನಿಮ್ಮ ಪುನೀತ್ ರಾಜ್ ಮಾತಾಡ್ತಿರೋದು. ಇಂದು ನಾವು ಪಿ ಡಿ ಒ ಮತ್ತು ವಿಲೇಜ್ ಅಕೌಂಟೆಂಟ್ ಬ್ಯಾಚ್ಗಳಿಗೆ ಮಾದರಿ ಪ್ರಶ್ನೆ ಪತ್ರಿಕೆಗಳ ಮುಂದುವರೆದ ಭಾಗ ನೋಡ್ತಾ ಬರಬೇಕಾಗುತ್ತೆ. ನಿನ್ನೆ ನಾನು ಕ್ಲಾಸಲ್ಲಿ ಈ ಕ್ಲ ಈ ಪ್ರಶ್ನೆಯನ್ನು ಕೇಳಿದೆ, ಅದಕ್ಕೆ ಸರಿ ಉತ್ತರವನ್ನು ಸಹ ನೀವು ಕಮೆಂಟ್ ಮಾಡಿದ್ದೀರಾ. ಅದಕ್ಕೆ ಸರಿಯಾದ ಉತ್ತರ ಬಂದು ರನ್ನ ಆಗಿರುತ್ತೆ. ಇರಿವ ಬೇಡಿಂಗ ಸತ್ಯಾಶ್ರಯನು ಈ ಕೆಳಗಿನ ಯಾವ ಕವಿಗೆ ಆಶ್ರಯವನ್ನು ನೀಡಿದ್ದ ಅಂತ ಕೇಳಿದರೆ ರನ್ನ ಆಗಿರ್ತಾರೆ. ಈ ಇರಿವ ಬೇಡಿಂಗ ಯಾವ ಮನೆತನದವನು ಅಂತ ನಮಗೆ ಪ್ರಶ್ನೆ ಆಗುತ್ತೆ. ಇವರು ಕಲ್ಯಾಣದ ಚಾಲುಕ್ಯರು ಆಗಿರ್ತಾರೆ. ಕಲ್ಯಾಣದ ಚಾಲುಕ್ಯರ ಅರಸ ಇರಿವ ಬೇಡಿಂಗ ಅಥವಾ ಸತ್ಯಾಶ್ರಯ ರನ್ನನಿಗೆ ಆಶ್ರಯವನ್ನು ನೀಡಿರ್ತಾರೆ. ಇನ್ನು ಪನ್ನ ಅಂತ ಬಂದನಿಗೆ ಪನ್ನನಿಗೆ ಆಶ್ರಯದಾತ ಮೂರನೇ ಕೃಷ್ಣ ಆಗಿರ್ತಾರೆ. ಇವರು ರಾಷ್ಟ್ರಕೂಟ ದೊರೆಗಳಾಗಿರ್ತಾರೆ, ರಾಷ್ಟ್ರಕೂಟ ದೊರೆಗಳು. ಇನ್ನು ಜನ್ನ ಅಂತ ಬರ್ತಾರೆ. ಈ ಜನ್ನನಿಗೆ ಆಶ್ರಯದಾತ ಯಾರಾಗಿರ್ತಾರೆ? ಇದನ್ನು ಸಹ ಎಕ್ಸಾಮಲ್ಲಿ ಪ್ರಶ್ನೆಗಳನ್ನು ಕೇಳ್ತಾ ಬಂದಿದ್ದಾರೆ ಸ್ನೇಹಿತರೆ. ಒಂದನೇ ವೀರಬಳ್ಳಾಳ. ನಿಮಗೆ ಎಕ್ಸಾಮಲ್ಲಿ ಆಪ್ಷನಲ್ಲಿ ಒಂದನೇ, ಎರಡನೇ, ಮೂರನೇ ವೀರಬಳ್ಳಾಳ ಅಂತ ಇರುತ್ತೆ. ನೀವು ಒಂದನೇ ವೀರಬಳ್ಳಾಳ ಚೂಸ್ ಮಾಡಬೇಕು. ಇವರು ಹೊಯ್ಸಳ ಮನೆತನಕ್ಕೆ ಸಂಬಂಧಪಟ್ಟಂತಹ ಅರಸ ಆಗಿರ್ತಾರೆ. ಇನ್ನು ದುರ್ಗಸಿಂಹ, ಇವರು ಎರಡನೇ ಜಗದೇಕ ಮಲ್ಲ, ಜಗದೇಕ ಮಲ್ಲನ ಆಸ್ಥಾನದ ಒಬ್ಬ ದಂಡನಾಯಕ ಆಗಿರ್ತಾನೆ, ಪ್ಲಸ್ ಕವಿನೂ ಸಹ ಆಗಿರ್ತಾನೆ, ನೆನಪಲ್ಲಿಟ್ಕೋಬೇಕು. ಈ ಎರಡನೇ ಜಗದೇಕ ಮಲ್ಲ ಅಂದರೆ ಯಾರು ಅಂದರೆ ಎರಡನೇ ಜಯಸಿಂಹನಿಗೆ ಆ ಥರ ಕರೀತಾರೆ, ಅದನ್ನು ಸಹ ಇಂಪಾರ್ಟೆಂಟ್ ಆಗಿರುತ್ತೆ. ಇನ್ನು ದುರ್ಗಸಿಂಹನ ಪ್ರಸಿದ್ಧ ಕೃತಿ ಪಂಚತಂತ್ರ. ಕನ್ನಡದಲ್ಲಿ ಪಂಚತಂತ್ರ ಬರೆದವರು ಯಾರು ಅಂತ ಕೇಳಿದರೆ ದುರ್ಗಸಿಂಹ ಆಗಿರ್ತಾರೆ. ಮೂಲತಃ ಪಂಚತಂತ್ರ ಬರೆದಿದ್ದು ವಿಷ್ಣು ಶರ್ಮಾ ಆಗಿರ್ತಾರೆ. ಕಾಳಿದಾಸನ ಸಂದರ್ಭದಲ್ಲಿ ಇವರೆಲ್ಲ ಬರ್ತಾರೆ. ಈ ವಿಷ್ಣು ಶರ್ಮಾ ಬರೆದಂಥದ್ದು ಪಂಚತಂತ್ರ. ಆದರೆ ಕನ್ನಡದಲ್ಲಿ ಪಂಚತಂತ್ರ ಬರೆದವರು ಯಾರು ಅಂತ ಕೇಳಿದರೆ ದುರ್ಗಸಿಂಹ ಆಪ್ಷನನ್ನು ನೀವು ಚೂಸ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಇನ್ನು ಮುಂದಿನ ಪ್ರಶ್ನೆ ನೋಡ್ತಾ ಬರೋದಾದರೆ, ಧರ್ಮಾಮೃತ ಎಂಬ ಕೃತಿಯನ್ನು ಬರೆದವರು ಯಾರು ಅಂತ ಇಲ್ಲಿ ಪ್ರಶ್ನೆ ಆಗಿದ್ದು ಎಲ್ಲರೂ ಸಹ ತಿಳ್ಕೊಂಡಿರ್ತೀರ. ಸರಿಯಾದ ಉತ್ತರ ನಯಸೇನ ಆಗಿರ್ತಾರೆ. ಈ ನಯಸೇನ ಇನ್ನು ಯಾವೆಲ್ಲ ಕೃತಿಗಳು ಬರೆದಿದ್ದಾರೆ? ಮೋಸ್ಟ್ ಇಂಪಾರ್ಟೆಂಟು ಧರ್ಮಾಮೃತ ಎಂಬ ಕೃತಿಯನ್ನು ಬರೆದಿದ್ದು ಅನ್ನೋದ್ರ ಬಗ್ಗೆ ತಿಳ್ಕೊಂಡಿದ್ರೆ ಸಾಕಾಗಿರುತ್ತೆ. ಅದರ ಜೊತೆಗೆ ಇದೊಂದು ಚಂಪು ಶೈಲಿಯ ಕೃತಿ ಅಂತ ತಿಳ್ಕೊಂಡಿದ್ರೆ ಸಾಕು, ಈ ಪ್ರಶ್ನೆಯೂ ಸಹ ಆಗುತ್ತೆ. ಇದು ಯಾವ ಶೈಲಿಯಲ್ಲಿದೆ ಅಂದರೆ ಚಂಪು ಶೈಲಿಯಲ್ಲಿರುವಂತಹ ಒಂದು ಕೃತಿಯಾಗಿರುತ್ತೆ. ಇನ್ನು ಅಂಡೈನ್ ಬಗ್ಗೆ ಮೊದಲನೇ ಕ್ಲಾಸಲ್ಲಿ ಹೇಳಿದ್ದೆ, ಕಬ್ಬಿಗರ ಕಾವ್ಯಂ ಎಂಬ ಕೃತಿಯನ್ನು ಬರೆದಿರ್ತಾರೆ ಅಂತ. ಇದಕ್ಕೆ ಇದನ್ನು ಶೃಂಗಾರಮಯ ಶೃಂಗಾರಮಯ ಕೃತಿ ಅಂತಲೂ ಸಹ ಕರೀತಾರೆ ಅಥವಾ ಕಾವ್ಯ ಅಂತಲೂ ಸಹ ಕರೀತಾರೆ. ಅದರ ಜೊತೆಗೆ ಈ ನಾಗಚಂದ್ರ ಇವರನ್ನು ಅಭಿನವ ಪಂಪ ಅಂತ ಕರಿತೀವಿ.
ಇವರು ಬರೆದಂತಹ ಪ್ರಮುಖ ಕೃತಿಗಳನ್ನ ನೋಡ್ತಾ ಬರೋದಾದರೆ ನೀವು ಮೊದಲನೇದಾಗಿ ಮಲ್ಲಿನಾಥ ಪುರಾಣ, ಮಲ್ಲಿನಾಥ ಪುರಾಣ ಓದಿರಬೇಕು. ಸ್ವಲ್ಪ ಜನಕ್ಕೆ ಹ್ಯಾಂಡ್ ರೈಟಿಂಗ್ ಅರ್ಥ ಆಗದೇ ಇರ್ಬೋದು, ಇದು ಡಿಜಿಟಲ್ ಪೆನ್ ಆಗಿರೋದ್ರಿಂದ ನಾನು ಸಹ ಇತ್ತೀಚಿನ ದಿನಗಳಲ್ಲಿ ವಿಡಿಯೋ ಮಾಡ್ತಿರೋದ್ರಿಂದ ಸ್ವಲ್ಪ ಅಭ್ಯಾಸ ಆಗೋವರೆಗೂ ಕಷ್ಟ ಆಗ್ತಾ ಬರುತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಸಹ ಇದಕ್ಕೆ ಸ್ವಲ್ಪ ಅಡ್ಜಸ್ಟ್ ಮಾಡ್ತಾ ಬನ್ನಿ. ನಾನು ವಾಯ್ಸಲ್ಲಿ ಹೇಳಿರ್ತೀನಲ್ವ ಯಾವ ಕೃತಿ ಅಂತ, ಆಗ ನೀವು ಅದನ್ನು ಇಮಿಡಿಯೇಟ್ ಅಪ್ಡೇಟ್ ಮಾಡ್ಕೊಳ್ತಾ ಬನ್ನಿ. ಇನ್ನು ನೆಕ್ಸ್ಟು ಈ ನಾಗಚಂದ್ರ ಬರೆದಿರುವಂತಹ ಇನ್ನೊಂದು ಕೃತಿ ಯಾವುದು ಅಂತ ಕೇಳಿದರೆ ಮೋಸ್ಟ್ ಇಂಪಾರ್ಟೆಂಟ್ ಇದು ರಾಮಚಂದ್ರ ಚರಿತ ಪುರಾಣ ಅಂತ ಕರೀತಾರೆ. ರಾಮಚಂದ್ರ ಚರಿತ ಪುರಾಣ, ಇದಕ್ಕೆ ಇನ್ನೊಂದು ಸಹ ಹೆಸರಿದೆ, ಅದೇ ಪಂಪ ರಾಮಾಯಣ. ನಿಮಗೆ ಎಕ್ಸಾಮಲ್ಲಿ ಪಂಪ ರಾಮಾಯಣಕ್ಕಿರುವ ಇನ್ನೊಂದು ಹೆಸರು ಅಂತ ಪ್ರಶ್ನೆಯನ್ನು ಕೇಳ್ತಾರೆ, ಅದು ರಾಮಚಂದ್ರ ಚರಿತ ಪುರಾಣ ಆಗಿರುತ್ತೆ. ಇದಕ್ಕೆ ವಿಶೇಷತೆ ಏನಂದರೆ ಇದು ಮೊದಲ ಜೈನ ರಾಮಾಯಣ ಕೃತಿಯಾಗಿದೆ, ಅಂದರೆ ಜೈನ ರಾಮಾಯಣ ಕೃತಿಯಾಗಿರುತ್ತೆ. ಹಾಗಾಗಿ ಇದು ಇಂಪಾರ್ಟೆಂಟ್ ಆಗಿರುತ್ತೆ. ಇನ್ನು ಇಲ್ಲಿ ಎರಡನೇ ನಾಗ ನಾಗವರ್ಮ ಅಂತ ಬರ್ತಾರೆ. ಇವರ ಪ್ರಮುಖ ಕೃತಿಗಳು ಮೋಸ್ಟ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಒಂದು ವರ್ಧಮಾನ ಪುರಾಣ, ನಂತರ ಕಾವ್ಯಾವಲೋಕನ, ಕಾವ್ಯಾವಲೋಕನ ಆಗಿರುತ್ತೆ, ಛಂದೋವಿಚಿತಿ, ಛಂದೋವಿಚಿತಿ, ತದನಂತರ ಕರ್ನಾಟಕ ಭಾಷಾಭೂಷಣ, ಕರ್ನಾಟಕ ಭಾಷಾಭೂಷಣ ಇವರ ಪ್ರಮುಖ ಕೃತಿಗಳಾಗಿರ್ತವೆ. ಇಲ್ಲಿ ನಮಗೆ ಎಕ್ಸಾಮಲ್ಲಿ ಬೇರೆ ಥರನೂ ಸಹ ಪ್ರಶ್ನೆಗಳು ಕೇಳ್ತಾ ಬರ್ತಾರೆ. ನಾನು ಆಲ್ರೆಡಿ ಹೇಳಿದೆ ಕರ್ನಾಟಕ ಭಾಷಾಭೂಷಣ ಇದು ಕರ್ ಈ ಕರ್ನಾಟಕ ಭಾಷಾಭೂಷಣದ ವಿಶೇಷತೆ ಮೇಲೂ ಸಹ ನಿಮಗೆ ಪ್ರಶ್ನೆ ಕೇಳ್ತಾರೆ. ಇದು ಕನ್ನಡ ವ್ಯಾಕರಣ ಗ್ರಂಥಗಳಲ್ಲಿ ಮೊದಲ ಕೃತಿಯಾಗಿರುತ್ತೆ. ಓಕೆ, ಕನ್ನಡ ವ್ಯಾಕರಣ ಗ್ರಂಥಗಳಲ್ಲಿ ಮೊದಲ ಕೃತಿ ಯಾವುದು ಅಂತ ಕೇಳಿದರೆ ಕಾವ್ಯಾವಲೋಕನ ಆಗಿರುತ್ತೆ. ಇದು ಇಂಪಾರ್ಟೆಂಟು, ನೆನಪಿರ್ಬೇಕು ಈ ಪಾಯಿಂಟು. ನಂತರ ಈ ಕಾವ್ಯಾವಲೋಕನದ ಬಗ್ಗೆ ಆಲ್ರೆಡಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ. ಕನ್ನಡ ಸಾಹಿತ್ಯದ ಮೊದಲ ಅಲಂಕಾರ ಗ್ರಂಥ ಯಾವುದು ಅಂತ ಕೇಳಿದರೆ ಆಲ್ರೆಡಿ ಪ್ರಶ್ನೆ ಆಗಿತ್ತು, ಅದನ್ನು ಸಹ ನೀವು ತಿಳ್ಕೊಂಡಿರ್ಬೇಕಾಗುತ್ತೆ. ಅದು ಕಾವ್ಯಾವಲೋಕನ ಆಗಿರುತ್ತೆ. ಇನ್ನು ಮಿಕ್ಕಿದ ಕೃತಿಗಳು ಸಹ ಇಂಪಾರ್ಟೆಂಟ್ ಆಗಿರುತ್ತೆ. ಎರಡನೇ ನಾಗವರ್ಮ ಬರೆದಂತಹ ಕೃತಿಗಳು ತುಂಬ ಸಲ ಎಕ್ಸಾಮಲ್ಲಿ ಕೇಳಿದ್ದಾರೆ, ಹಾಗಾಗಿ ನೀವು ಅದನ್ನು ನೆನಪಲ್ಲಿಟ್ಕೊಂಡಿರ್ಬೇಕಾಗುತ್ತೆ. ಇನ್ನು ಮುಂದಿನ ಪ್ರಶ್ನೆ ನೋಡಿ, ಇಲ್ಲಿ ಕೆಲವೊಂದು ಸಾರಿ ಸ್ಟೇಟ್ಮೆಂಟ್ ಕೊಟ್ಟು ಈ ಹೇಳಿಕೆಯನ್ನು ನೀಡಿದವರು ಯಾರು ಅಂತಲೂ ಸಹ ನಿಮಗೆ ಪ್ರಶ್ನೆಗಳಾಗ್ತಾ ಬರುತ್ತೆ ಸ್ನೇಹಿತರೆ. ಅದರಲ್ಲಿ ನಮಗೆ ಮೊದಲನೇ ಹೇಳಿಕೆ ಬಂದು ನೋಡಿ, ಸಕ್ಕದೋಳ್ ಮುನ್ನುಳ್ಳೆ ಕಾಳಿದಾಸಂಗಂ ನಾಲ್ವಡಿ ರಚನೆಯೋಳ್ ಕುರಳ್ಗಳ ಸವಣ ಅಂತ ಇಲ್ಲಿ ಹೇಳಿಕೆಯನ್ನು ನೀಡಿದವರು ಯಾರು ಅಂದರೆ ಇದರ ಅರ್ಥ ತಿಳ್ಕೊಂಡಿರ್ಬೇಕಾಗುತ್ತೆ ನಾವು. ಅಂದರೆ ಕಾಳಿದಾಸನಿಂದ ಕಾಳಿದಾಸನಿಗಿಂತ ನಾಲ್ಕು ಪಟ್ಟು ರಚನೆಯಲ್ಲಿ ನಾನೇ ಶ್ರೇಷ್ಠ, ರಚನೆಯಲ್ಲಿ ನಾನೇ ಶ್ರೇಷ್ಠ ಅಂತ ಅಂದ್ಕೊಳ್ತಾರೆ ಯಾರು ಅಂದರೆ ಅದು ಅನ್ನೋದು ಪ್ರಶ್ನೆಯಲ್ಲಿ ಕೇಳಿರೋದು. ಅದಕ್ಕೆ ಸರಿ ಉತ್ತರ ಬಂದು ಪೊನ್ನ ಆಗಿರ್ತಾರೆ, ನೆನಪಲ್ಲಿರಬೇಕು. ಇದು ಇಂಪಾರ್ಟೆಂಟ್ ಕ್ವಶನ್ ಆಗಿರುತ್ತೆ. ಈ ಪೊನ್ನನಿಗೆ ಆಶ್ರಯ ನೀಡಿದವರು ಯಾರು ಅಂತಲೂ ಸಹ ನಿಮ್ಗೆ ಆಲ್ರೆಡಿ ತಿಳಿಸ್ಕೊಟ್ಟಿದೆ. ನೋಡಿ, ಇಲ್ಲಿ ಕುರಳ್ಗಳ ಸವಣಂ, ಇಲ್ಲಿ ಕುರಳ್ಗಳ ಸವಣಂ ಯಾರ ಒಂದು ಬಿರುದಾಗಿತ್ತು ಅಂತಲೂ ಸಹ ಪ್ರಶ್ನೆ ಕೇಳ್ತಾರೆ ನಿಮ್ಗೆ ಇಂಡೈರೆಕ್ಟಾಗಿ. ಅದಕ್ಕೆ ಸರಿ ಉತ್ತರ ಪೊನ್ನನೇ ಆಗಿರ್ತಾರೆ ಸ್ನೇಹಿತರೆ. ಇದನ್ನು ಸಹ ಇಂಪಾರ್ಟೆಂಟ್ ಆಗಿರುತ್ತೆ. ಇನ್ನು ಮುಂದಿನ ಪ್ರಶ್ನೆ, ಪಂಪನ ಗುರು ಯಾರು? ಇದು ಸಹ ಇಂಪಾರ್ಟೆಂಟ್ ಪ್ರಶ್ನೆ ಆಗಿರುತ್ತೆ. ಪಂಪನ ಗುರು ಬಂದು ದೇವೇಂದ್ರ ಮುನಿಗಳಾಗಿರ್ತಾರೆ. ಎಕ್ಸಾಂಪಲ್ ಪ್ರಶ್ನೆ ಆಗುತ್ತೆ, ಪಂಪನ ಗುರು ಯಾರು ಅಂದರೆ ದೇವೇಂದ್ರ ಮುನಿ ಅವರು. ಅವರು ಬರೆದಂತಹ ಕೃತಿಗಳು ಆಲ್ರೆಡಿ ತಿಳಿಸ್ಕೊಟ್ಟಿದ್ದೀನಿ, ಮತ್ತೇನು ರಿಪೀಟ್ ಮಾಡೋದಕ್ಕೆ ಹೋಗಲ್ಲ. Already class one, class two, class three ಈ ಥರ ಏನಾದ್ರು ತಿಳಿಸಿದರೆ ನಾನು ರಿಪೀಟ್ ಮಾಡೋಕ್ಕೆ ಹೋಗಲ್ಲ. ಹೊಸ ಸ್ಟೂಡೆಂಟ್ಸ್ ಅಥವಾ ಹೊಸ ಆಸ್ಪಿರೆಂಟ್ಸ್ ಯಾರಾದರೂ ನೋಡ್ತಾ ಇದ್ದರೆ ಹಳೆ ವೀಡಿಯೋಸ್ನ ನೋಡಿ ಕಂಟಿನ್ಯೂ ಮಾಡ್ಕೊತಾ ಬನ್ನಿ. ನಂತರ ಇಲ್ಲಿ ಪಂಪನ ಗುರು ಅಂತ ಕೇಳಿದಾಗ ದೇವೇಂದ್ರ ಮುನಿ ಆಯಿತು. ಹಾಗಾದರೆ ಇಂದ್ರನಂದಿ ಯಾರ ಗುರು ಆಗಿದ್ರು ಅಂತ ಕೇಳ್ತಾರೆ, ಇವರು ಪನ್ನನ ಗುರು ಆಗಿರ್ತಾರೆ. ಇನ್ನು ಅಜಿತ ಸೇನಾ ಮುನಿ ಅಥವಾ ಅಜಿತ ಸೇನಾಚಾರ್ಯಗಳು ಅಂತ ಬರ್ತಾರೆ, ಇವರು ರನ್ನನ ಗುರುಗಳಾಗಿರ್ತಾರೆ. ಇಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ. ಈ ರನ್ನನಿಗೆ ಸಂಬಂಧಪಟ್ಟಂತೆ ಇವರ ತಂದೆ ತಾಯಿಯ ಹೆಸರನ್ನು ಸಹ ಕೇಳ್ತಾರೆ ನಿಮಗೆ. ಜೀನವಲ್ಲಭ, ತಂದೆ ಜೀನವಲ್ಲಭ, ತಾಯಿ ಅಬ್ಬಲಬ್ಬೆ ಆಗಿರ್ತಾರೆ. ನಿಮಗೆ ಎಕ್ಸಾಮಲ್ಲಿ ಜೀನವಲ್ಲಭ ಅಬ್ಬಲಬ್ಬ ಅವರ ಪುತ್ರ ಯಾರು ಅಂತ ನಿಮಗೆ ಎಕ್ಸಾಮಲ್ಲಿ ಪ್ರಶ್ನೆ ಆಗುತ್ತೆ, ರನ್ನ ಆಗಿರ್ತಾರೆ. ರನ್ನ ಬರೆದಂತಹ ಸಾಹಸ ಭೀಮ ವಿಜಯ, ಸಾಹಸ ಭೀಮ ವಿಜಯ ಅಥವಾ ವಿಜಯಂ ಅಂತ ಕರೀತಾರೆ. ಇದನ್ನು ಗದಾಯುದ್ಧ ಅಂತಲೂ ಸಹ ಕರೀತಾರೆ. ಎಕ್ಸಾಮಲ್ಲಿ ಇದನ್ನು ಸಹ ಪ್ರಶ್ನೆ ಆಗಿದೆ, ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಇವನು ಬರೆದಂತಹ ರನ್ನ ಕಂದ, ರನ್ನ ಕಂದ ಬರೆದಿದ್ದು ಯಾರು ಅಂತ ಪ್ರಶ್ನೆ ಆಗುತ್ತೆ, ರನ್ನ ರನ್ನ ಅವರೇ ಬರೆದಿರ್ತಾರೆ. ನಂತರ ಅಜಿತ ಪುರಾಣ, ಅಜಿತ ಪುರಾಣ ಬರೆದಿದ್ದು ರನ್ನವರಾಗಿರ್ತಾರೆ. ಇಷ್ಟು ಸಹ ರನ್ನನ ಬಗ್ಗೆ ಪ್ರಮುಖ ಕೃತಿಗಳಾಗಿರ್ತವೆ, ತಿಳ್ಕೊಂಡಿರ್ಬೇಕಾಗುತ್ತೆ. ಇನ್ನು ಪೊನ್ನನ ಕೃತಿಗಳು ನೋಡ್ತಾ ಬರೋದಾದರೆ ಒಂದು ಶಾಂತಿ ಪುರಾಣ, ಶಾಂತಿ ಪುರಾಣ ಆಗಿರುತ್ತೆ. ನೆಕ್ಸ್ಟು ಭುವನೈಕ್ಯ, ಭುವನೈಕ್ಯ ರಾಮೋಧ್ಯಾಯ ಎಂಬುದು ಪೊನ್ನನ ಪ್ರಮುಖ ಕೃತಿಯಾಗಿರುತ್ತೆ. ನಂತರ ಜೀನಾಕ್ಷರ ಮಾಲ, ಇದನ್ನು ಸಹ ಪ್ರಶ್ನೆಯಾಗಿದೆ. ಜೀನಾಕ್ಷರ ಮಾ ಮಾಲೆ ಯಾರ ಕೃತಿ ಅಂತ ಕೇಳಿದರೆ ಅದು ಪೊನ್ನನ ಕೃತಿಯಾಗಿರುತ್ತೆ ಸ್ನೇಹಿತರೆ. ಇಷ್ಟು ಸಹ ಅಂಶಗಳು ಪೊನ್ನ ರನ್ನನ ಬಗ್ಗೆ ನೀವು ತಿಳ್ಕೊಂಡಿರ್ಬೇಕಾಗುತ್ತೆ. ಇನ್ನು ಪಂಪ ಅವರು ಬರೆದಂಥ ಕೃತಿಗಳು ಆದಿಪುರಾಣ ಆಗಿರ್ಬೋದು, ವಿಕ್ರಮಾರ್ಜುನ ವಿಜಯ ಆಗಿರ್ಬೋದು, ಇವುಗಳ ಬಗ್ಗೆ ಆಲ್ರೆಡಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಮುಂದಿನ ಪ್ರಶ್ನೆ ನೋಡ್ತಾ ಬರೋದಾದರೆ ನೋಡಿ, ಈ ಕೆಳಗಿನ ಯಾವುದು ಎರಡನೇ ನಾಗವರ್ಮನ ಕೃತಿಯಾಗಿದೆ ಅಂತ ಪ್ರಶ್ನೆ ಕೇಳ್ತಾರೆ. ಇದು ತುಂಬಾ ಇಂಪಾರ್ಟೆಂಟು, ಯಾಕಂದರೆ ಈ ನಾಗವರ್ಮ, ಒಂದನೇ ನಾಗವರ್ಮ, ಎರಡನೇ ನಾಗವರ್ಮನ ಬಗ್ಗೆ ಯಾವಾಗಲೂ ಪ್ರಶ್ನೆಗಳು ಕೇಳ್ತಾ ಇರ್ತಾರೆ. ಹಾಗಾಗಿ ನಾನಿಲ್ಲಿ ಪ್ರಶ್ನೆಯನ್ನು ಕೊಟ್ಟಿದ್ದೇನೆ.
ಇಲ್ಲಿ ಎರಡನೇ ನಾಗವರ್ಮ, ಈಗ ಆಲ್ರೆಡಿ ಹೇಳಿದೆ ನಾನು, ಮಲ್ಲಿನಾಥ ಪುರಾಣ ಬರೆದಿದ್ದು ನಾಗಚಂದ್ರ, ಅಭಿನವ ಪಂಪ ಅಂತ ಕರಿತೀವಲ್ಲ ಅವರು ಇದನ್ನು ಬರೆದಿರ್ತಾರೆ. ಇನ್ನು ಕರ್ನಾಟಕ ಕಾದಂಬರಿ ಬರೆದಿದ್ದು ಒಂದನೇ ನಾಗವರ್ಮ ಆಗಿರ್ತಾರೆ. ಇನ್ನು ಅಭಿನವ ಮುಖರ ಎಂಬ ಕೃತಿಯನ್ನು ಬರೆದಿದ್ದು ಜನ್ನ ಆಗಿರ್ತಾರೆ. ಹಾಗಾಗಿ ಈ ಇನ್ನು ಮಿಕ್ಕಿದ್ದೊಂದೇ ಆಪ್ಷನು ಅಭಿಧಾನ ವಸ್ತುಕೋಶ ಆಗಿರುತ್ತೆ. ಇದು ಸರಿ ಉತ್ತರ ಆಗಿರುತ್ತೆ. ಎರಡನೇ ನಾಗವರ್ಮ ಬರೆದಂತಹ ಕೃತಿ ಅಭಿಧಾನ ವಸ್ತುಕೋಶ ಆಗಿರುತ್ತೆ. ಇದು ತುಂಬಾ ಇಂಪಾರ್ಟೆಂಟು, ಎಕ್ಸಾಮಲ್ಲಿ ಆಲ್ರೆಡಿ ಪ್ರಶ್ನೆ ಆಗಿದೆ. ಇದೊಂದು ಕಂದ ವೃತ್ತದಲ್ಲಿ, ಈ ಅಭಿಧಾನ ವಸ್ತುಕೋಶ ಒಂದು ಕಂದ ವೃತ್ತದಲ್ಲಿ ಕಂದ ವೃತ್ತದಲ್ಲಿ ರಚಿತವಾಗಿರುವ ರಚಿತವಾಗಿರುವ ಕನ್ನಡದ ನಿಘಂಟು ಆಗಿರುತ್ತೆ. ಇದ್ರ ಮೇಲೆ ಸಹ ಪ್ರಶ್ನೆ ಕೇಳೋ ಚಾನ್ಸಸ್ ಇರುತ್ತೆ, ನೆನ್ಪಿಟ್ಕೊಂಡಿರ್ಬೇಕಾಗುತ್ತೆ ಸ್ನೇಹಿತರೆ. ಓಕೆ, ಇನ್ನು ಮಲ್ಲಿನಾಥ ಪುರಾಣ ನಾಗಚಂದ್ರ, ಅಭಿನವ ಪಂಪ ಅಂತ ಕರಿತೀವಿ. ಇನ್ನು ಒಂದನೇ ನಾಗವರ್ಮ ಕರ್ನಾಟಕ ಕಾದಂಬರಿ ಎಂಬ ಕೃತಿಯನ್ನು ಬರೆದಿರ್ತಾರೆ. ತದನಂತರ ಒಂದು ಇನ್ನೊಂದು ಕೃತಿ ಇದೆ ಇವ್ರದ್ದು, ಚಂದೋಂಬುದಿ ಬರೆದಿದ್ಯಾರು ಅಂತ ತುಂಬ ಸಲ ಪ್ರಶ್ನೆ ಆಗಿದೆ. ಅದನ್ನು ಸಹ ನಮಗೆ ಬರೆದಿದ್ದು ಒಂದನೇ ನಾಗವರ್ಮ ಅವರೇ ಆಗಿರ್ತಾರೆ ಸ್ನೇಹಿತರೆ. ಇನ್ನು ಜನ್ನ ಅಂತ ಬಂದಾಗ ನಿಮ್ಗೆ ಆಲ್ರೆಡಿ ತಿಳಿಸ್ದೆ, ಅನುಭವ ಮುಖರ ಎಂಬ ಕೃತಿಯನ್ನು ಬರೆದಿದ್ದಾರೆ. ತದನಂತರ ಯಶೋಧರ ಚರಿತೆ, ಯಶೋಧರ ಚರಿತೆ, ನಂತರ ಅನಂತನಾಥ ಪುರಾಣ. ನೋಡಿ, ಅಜಿತನಾಥ ಪುರಾಣ ಬರೆದಿದ್ದು ಬೇರೆ, ಅನಂತನಾಥ ಪುರಾಣ ಬರೆದಿರೋರು ಬೇರೆ. ಅನಂತನಾಥ ಪುರಾಣ ಬರೆದಿರೋದು ಜನ್ನ ಆಗಿರ್ತಾರೆ. ಇನ್ನು ಅಜಿತ ಪುರಾಣ ಬರೆದಿರೋದು ರನ್ನ ಆಗಿರ್ತಾರೆ. ನೀವು ಕನ್ಫ್ಯೂಷನ್ ಮಾಡ್ಕೋಬಾರ್ದು. ಓಕೆ, ಇಷ್ಟು ಸಹ ಈ ಮಾಕ್ ಟೆಸ್ಟ್ ಅಂತ ಬಂದಾಗ ನಮಗೆ ಕನ್ನಡದಲ್ಲಿ ಪಿ ಡಿ ಒ ಮತ್ತು ವಿಲೇಜ್ ಅಕೌಂಟೆಂಟಲ್ಲಿ ನಮಗೆ ಕನ್ನಡದಲ್ಲಿ ಮೂವತ್ತೈದು ಅಂಕಗಳನ್ನು ಕೇಳ್ತಾ ಬರ್ತಾರೆ. ಇನ್ನು ಇಂಗ್ಲೀಷಲ್ಲಿ ಮೂವತ್ತೈದು ಅಂಕಗಳನ್ನು ಕೇಳ್ತಾ ಬರ್ತಾರೆ. ಇನ್ನು ಕಂಪ್ಯೂಟರಲ್ಲಿ ಮೂವತ್ತು ಅಂಕಗಳನ್ನು ಕೇಳ್ತಾ ಬರ್ತೇವೆ. ಇದು ಮೊದಲನೇ ಟೆಸ್ಟ್ ಸರಣಿ ಆಗಿರೋದ್ರಿಂದ, ಮೊದಲ ಮಾದ ಮಾದರಿ ಪತ್ರಿಕೆ ಆಗಿರೋದ್ರಿಂದ ಕನ್ನಡ ಮೂವತ್ತೈದು ಪ್ರಶ್ನೆಗಳು ಮುಗಿದೋಗ್ತವೆ ಸ್ನೇಹಿತರೆ. ನಾಳೆಯಿಂದ ನಿಮಗೆ ಕಂಪ್ಯೂಟರಿಂದ ಪ್ರಶ್ನೆಗಳು ಶುರುವಾಗುತ್ತೆ. ಹಾಗಾದರೆ ಇವತ್ತಿನ ಕಂಪ್ಯೂಟರ್ನ ಮೊದಲ ಪ್ರಶ್ನೆ ಯಾವುದು ಅಂತ ತಿಳ್ಕೊಳೋದಾದರೆ ನೋಡಿ, computer system include, computer system ಡ್ಯಾಶ್ಗಳನ್ನು ಒಳಗೊಂಡಿದೆ ಅಂತ ಪ್ರಶ್ನೆ ಕೇಳ್ತಾರೆ. ಹಾರ್ಡ್ವೇರಾ, ಸಾಫ್ಟ್ವೇರಾ, ಪೆರಿಫೆರಲ್ ಡಿವೈಸಸ್ ಅಥವಾ ಮೇಲಿನ ಎಲ್ಲವ? ಇದಕ್ಕೆ ಸರಿ ಉತ್ತರವನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಸ್ನೇಹಿತರೆ. ಇಷ್ಟು ಸಹ ಇವತ್ತಿನ ಕ್ಲಾಸಸ್ ಆಗಿರುತ್ತೆ. ಇನ್ನು ನಾಳೆ ಕಂಪ್ಯೂಟರ್ ಮಾದರಿ ಪ್ರಶ್ನೆಗಳು ಯಾವ ಥರ ನಿಮಗೆ ಎಕ್ಸಾಮಲ್ಲಿ ಪ್ರಶ್ನೆಗಳನ್ನು ಕೇಳ್ತಾರೆ, ಹಾರ್ಡ್ವೇರ್ ಆಗಿರ್ಬೋದು, ಸಾಫ್ಟ್ವೇರ್ ಆಗಿರ್ಬೋದು, ಇವುಗಳ ಮೇಲೆ ಯಾವ ಥರ ಪ್ರಶ್ನೆಗಳನ್ನು ಕೇಳ್ತಾರೆ ಅನ್ನೋದನ್ನ ನಿಮಗೆ ನಾಳೆ ಕ್ಲಾಸಿನಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇಷ್ಟು ಸಹ ಇವತ್ತಿನ ಕ್ಲಾಸಸ್ ಆಗಿರುತ್ತೆ. ಧನ್ಯವಾದಗಳು.